ಅದು ಏನು ಆಗಲ್ಲ ಹೋಗೋದು ಆಗಲ್ಲ ಸರ್ ಅತ್ತಿನ ಮಧ್ಯ ಕಾಲಕಡ ಅಂತ ನಾನು 5 ನಿಮಿಷದಲ್ಲಿ ಮತ್ತೆ ಬರ ನಾನು ಬಿಡೋದು ಅಣ್ಣ ಸರ್ ಮಧ್ಯ ಬಂದು ಅಂತ ಓಡೇ ಬರ್ತಾನೆ ನಿಂತು ನಿಂಗೆ ಅಂತಾ ಬಿಡಲಿ ಅಣ್ಣ ಇರೇನ್ ಮಾಡ್ತೀರಾ ಸರ್ ರೌಮನ್ ಸರ್ ಕ್ಯಾಮೆರಾಗೆ ಬಂತು ಇದೆ ಇನ್ನು ಬರ್ತಾನೆ ಇರೇನ್ ಅಕ್ಲರ್ ವಾಟ್ ಚೆಕ್ ಮಾಡಿ ಸರ್ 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 ಒಡ್ಕೇ ಸರ್ ಒಡ್ಕೇ

carza carza cosa, qua guarda qua guarda qua cosa. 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 qua guarda qua